ಪ್ರೀತ್ಸೋ ತಪ್ಪ? ಪ್ರೀತ್ಸು, ತಪ್ಪೇನಿಲ್ಲ. ಒಂದಾಗೋಣ ಬಾ. ನಲ್ಲ ಮಲ್ಲ ಮನಸ್ಸೆಲ್ಲ ನೀನೆ.
ಏಯ್,
ಇಷ್ಟೊಂದು ಸಿಡೀಸ್ ತಗೊಂಡಿದ್ದೀನಿ.
ಸರಿ ತಗೊಂಡೋಗಿ.
ಅಡ್ವಾನ್ಸ್ ಎಷ್ಟು?
ಅಡ್ವಾನ್ಸ್ ಏನು ಬೇಡ.
ಪರವಾಗಿಲ್ಲ, ಮರ್ಯಾದೆ ಕೊಡೋದನ್ನ ಕಲ್ತ್ಕೊಂಡಿದ್ಯಾ?
ನಮ್ಮ ಅಕ್ಕ ಒಂದ್ ಬೀದಿ ನಾಯಿ ಕರ್ಕೊಂಬಂದ್ ಪರಿಚಯ ಮಾಡ್ಸಿದ್ರು, ಅದಕ್ಕೂ ಮರ್ಯಾದೆ ಕೊಡ್ತೀನಿ.
ನಾನ್ ನಾಯಿನಾ?
ಏನಂದ್ರಿ? ನನ್ಗೆ ಈ ನಾಯಿ ಭಾಷೆ ಅರ್ಥ ಆಗಲ್ಲ, ಇನ್ನೊಂದ್ಸರಿ ಹೇಳಿ ಪ್ಲೀಸ್.
ನಿನ್ಗೆ ನನ್ನ ಕಾಮೆಂಟ್ ಮಾಡದೆ ಇರಕ್ಕಾಗಲ್ವಾ?
ಏ ಹೋಗ್ರೇ ರೇ, ನನ್ಗೇನ್ ಬೇರೆ ಕೆಲಸ ಅಲ್ವಾ ನಿಮ್ಮ ಹತ್ರ ಜಗಳ
Shut up.
ಅಬ್ಬಬ್ಬಬ್ಬಬ್ಬ, ಸೈಲೆನ್ಸ್!
ಮಾಮ?
ಯಾವಾಗ್ಲೂ ಕಾಗೆ ಗೂಬೆಗಳ ತರ ಕಿತ್ತಾಡ್ತಿರ್ತೀರಾ, ಸುಮ್ನೆ ಇರಕ್ಕಾಗಲ್ವಾ?
ಲೋ ಗಿರಿ, ಎಲ್ಲಯ್ಯ ನನ್ ಜಮ್ಮು? ಯಾರಯ್ಯ ಈ ಹೊಸ ಹುಡುಗಿ?
ಅವಳು
ನೋ thanks, ನಾನು ಇಂಟ್ರೊಡ್ಯೂಸ್ ಮಾಡ್ಕೋತೀನಿ. ನನ್ನ ಹೆಸರು ಐಶ್ವರ್ಯ ಅಂತ.
ಚೆನ್ನಾಗಿಲ್ಲ, ಐಶ್ವರ್ಯ ಅಂತ ಹೆಸರಿಟ್ಕೋ, ಚೆನ್ನಾಗಿರುತ್ತೆ.
ರೀ, ನನ್ನ ಹೆಸರು ಐಶ್ವರ್ಯಾನೇ.
ಅದೇನಮ್ಮ, ಈಶ್ವರ್ಯ ಅನ್ನೋದಕ್ಕಿಂತ ಐಶ್ವರ್ಯ ಹೆಸರು ಚೆನ್ನಾಗಿರುತ್ತೆ. ಕಿವಿ ಕೇಳಿಸಲ್ವ ನಿಂಗೆ?
ಚಿತ್ರೋ,
ಅವ್ರಿಗೆ ಕಿವಿ ಕೇಳ್ಸಲ್ಲ ಕಣೆ. ನೋಡು ನೋಡು,
ಇವ್ರಿಗೆ ಕಿವಿ ಕೇಳಿಸಲ್ವಾ?
ಹಾ, ಎಷ್ಟೋ ಡಾಕ್ಟರ್ಗಳ ಹತ್ರ ತೋರ್ಸಿದ್ರು ಪ್ರಯೋಜನ ಆಗ್ಲಿಲ್ಲ.
ನೋಡಿದೆನಮ್ಮ, ನಿನ್ನ ಹೆಸರು ಅವಳಿಗೂ ಇಷ್ಟ ಆಗ್ಲಿಲ್ಲ ಅಲ್ಲೋ ನಮ್ಮ ಚಿತ್ರ.
ಮತ್ತೆ ನನ್ಗೆ ಹೇಳ್ತ್ಯಾ? ಲೋ ಮುದ್ಕ, ಫಸ್ಟ್ ನಡಿ ಈಚೆ.
ಈಶ್ವರಿ, ಅಯ್ಯೋ ಈಶ್ವರಿ, ನನ್ ಮಾತು ಕೇಳಮ್ಮ. ಅಯ್ಯೋ ಈಶ್ವರಿ,
ಇವತ್ತು ಶಾಪ್ ಕ್ಲೋಸ್.
ಅಯ್ಯೋ ದೇವ್ರಿ, ಒಬ್ಬನೇ ಹುಡುಗ, ಇಬ್ರು ಹುಡುಗಿರು, 2 by 1, ಒಂದೇ ಶಾಪಲ್ಲಿ ಏನೇನು ರಹಸ್ಯವಾಗಿ ಮಾತಾಡ್ತಾರೋ ಅದನ್ನ ನಾನೂ ಕೇಳಿಸ್ಕೋತೀನಿ.
ಗಿರಿ ನಿಲ್ಲೋ.
ಏನಾಯ್ತಾ?
ನಾವು ಮಿನರಲ್ ವಾಟರ್ ಸಪ್ಲೈ ಮಾಡ್ತೀವಿ ಸ್ಕೂಲಲ್ಲಿ, ಮಕ್ಕಳೆಲ್ಲ ನೀರು ಕುಡಿದು ಇನ್ಫೆಕ್ಷನ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ.
ನಿಂತ್ಕೊಳ್ಳಿ ಸರ್, ಒಳಗೆ ಯಾರನ್ನೂ ಬಿಡ್ತಾ ಇಲ್ಲ.
ಮಕ್ಕಳಿಗೆ ಈ ರೀತಿ ಆಗಿರೋದಕ್ಕೆ ಏನ್ ಕಾರಣ ಡಾಕ್ಟರ್?
ನೀರ್ನ ಸರಿಯಾಗಿ ಪ್ಯೂರಿಫೈ ಮಾಡದೆ ಸೂಪರ್ ಮಿನರಲ್ ವಾಟರ್ ಕಂಪನಿಯವರು ನೀರ್ನ ಸಪ್ಲೈ ಮಾಡಿದ್ದಾರೆ, ಅದರಿಂದ ಇನ್ಫೆಕ್ಷನ್ ಆಗಿದೆ.
ಅದ್ ಸರಿ ಡಾಕ್ಟರ್, ನೀರ್ ಸಪ್ಲೈ ಮಾಡಿದವ್ರ ಮೇಲೆ ಏನ್ ಆಕ್ಷನ್ ತಗೋತೀರಾ?
ಅದ್ರ ಬಗ್ಗೆ ನಮ್ಮನ್ನೇನು ಕೇಳ್ಬೇಡಿ ಅಮ್ಮ.
ನಿಜ ನಿಜ, ನಮ್ಮನ್ನೇ ಕೇಳಬೇಕು. ಇದುವರೆಗೂ ಯಾರು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾರಾದ್ರೂ ರಿಟರ್ನ್ ಕಂಪ್ಲೇಂಟ್ ಕೊಟ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ ನವ್ರನ್ನ ಕರ್ಕೊಂಡೋಗಿ ಅವ್ರ ಮೇಲೆ ಆಕ್ಷನ್ ತಗೋತೀವಿ.
ಸರ್, ಕಂಪ್ಲೇಂಟ್ ನಾನು ಕೊಡ್ತೀನಿ.
ಇತ್ತೀಚೆಗೆ ನಗರದಲ್ಲಿ ನೂರಾರು ಜನರ ಅನಾರೋಗ್ಯಕ್ಕೆ ಕಾರಣರಾದ ಸೂಪರ್ ಮಿನರಲ್ ವಾಟರ್ ಕಂಪನಿಯ ಮೇಲೆ ಪೊಲೀಸರು ಇಂದು ದಾಳಿ ನಡೆಸಿದರು. ಕಲುಷಿತ ನೀರು ಸರಬರಾಜು ಮಾಡಿದ ಆರೋಪದ ಮೇಲೆ ಕಂಪನಿಯ ಕೆಲ ಮುಖ್ಯಸ್ಥರನ್ನು ಬಂಧಿಸಿದ್ದಾರಲ್ಲದೆ ಕಂಪನಿಯನ್ನು ತಾತ್ಕಾಲಿಕವಾಗಿ ಮುಚ್ಚಿದ್ದಾರೆ. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಆರೋಗ್ಯಾಧಿಕಾರಿ,
ನೀರನ್ನು ಕೊಟ್ಟು ಜನರ ರಕ್ತ ಹೀರ್ತಾ ಇದಾರೆ. ಪ್ರಜೆಗಳು ಕಟ್ಟೋ ತೆರಿಗೆ ಹಣದಿಂದನೇ ನಾವಿವತ್ತು ಸಂಬಳ ತಗೊಂಡು ಬದುಕ್ತಾ ಇದೀವಿ. ಅಂಥವರಿಗೆ ಮೋಸ ಮಾಡೋದಾ? ನೋ. ಇದ್ರ ಹಿಂದೆ ಎಂತ ದೊಡ್ಡ ವ್ಯಕ್ತಿನೇ ಇರ್ಲಿ, ಅವನನ್ನ ಜೈಲ್ನಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ. ಈ ಕೇಸಲ್ಲಿ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ.
ಸರ್, ಮೀಡಿಯಾ ತುಂಬಾ ಪವರ್ಫುಲ್ ಆಗಿದೆ ಸರ್. ಇದಕ್ಕೆಲ್ಲ ಕಾರಣ ಆ ಹುಡುಗ.
ಅದಕ್ಕೀಗ ಏನು ಮಾಡೋಣ ಅಂತೀಯ?
ಆ ಕಂಪ್ನಿ ನಂದೇ ಅಂತ ನಮ್ಮಲ್ಲಿ ಯಾರಾದ್ರೂ ಒಪ್ಕೊಂಡ್ರೆ ಮಿಕ್ಕಿದ್ ನಾನು ನೋಡ್ಕೋತೀನಿ ಸರ್.
ಅಣ್ಣ. ಸರಿ ಅಣ್ಣ.
ಮನ್ಸಲ್ಲೇನು ಇಟ್ಕೊಬಿಡಿ ಸರ್. ಆಯ್ತು ಆಯ್ತು ಸರ್.
ಅವನು ಯಾವನ್ರೋ ಅವನು ಕುನ್ನಿ, ಅವನು ಯಾಕ್ರೋ ನಮ್ಮ ಹಿಂದೆ ಬಿದ್ದಿದ್ದಾನೆ. ಅವತ್ತು ಪ್ರೊಫೆಷನಲ್ ನಮ್ಮ ಮಾನ ತೆಗೆದ, ಇವತ್ತು ನಮ್ಮ ಕಂಪನಿನ ಸೀಸ್ ಮಾಡಿಸಿ ತಲೆ ತಗ್ಸೋ ತರ ಮಾಡಿದ್ದಾನೆ. ಅಬ್ದುಲ್ಲಾ, ಮೀಡಿಯಾದವರು ಗೊತ್ತಾಗದ ಹಾಗೆ ಅವನನ್ನು ಎತ್ತು ಬಿಡು.
ನಿಲ್ಸಿ.
ಯಾಕ್ರಿ?
ರೋಡ್ ರಿಪೇರಿ ಆಗ್ತದೆ, ಬೇರೆ ರೋಡಲ್ಲಿ ಹೋಗಿ ಹೋಗಿ. ಏನ್ ಮುಖ ನೋಡ್ತಿದೆ ಕಾಳಿಸ್ಗಳ? ಯಾವ
ಚೆನ್ನಾಗಿರೋ ರೋಡ್ನು ಹಾಕೊಂಡು ರಿಪೇರಿ ಮಾಡ್ಕೊಂಡಿರ್ತೀರ ನೀವು. ಓಯ್, ಎದ್ದೋಳ್ರಿ ಮೇಲೆ.
ಒಂದ್ ನಿಮಿಷ ಸ್ವಾಮಿ, ಮಗಿಗ್ ಊಟ ಮಾಡಿಸ್ಬಿಟ್ಟು ಹೋಯ್ತೀನಿ.
ಊಟ ಮಾಡಿಸ್ಬಿಟ್ಟು ಹೋಗ್ತೀಯಾ? ಏಯ್, ಎದ್ದೋಳ್ರಿ ಅಂದ್ರೆ ಜಾಗ ಖಾಲಿ ಮಾಡ್ತಾ ಇರ್ಬೇಕು.
ಅಯ್ಯೋ ಏನ್ ಸ್ವಾಮಿ ನೀವು ತಿನ್ನೋ ನಾನು ಬೀಳಿಸ್ಬಿಟ್ರಲ್ಲ,
ಇದೇನ್ ಸ್ವಾಮಿ ಹಿಂಗ್ ಮಾಡ್ಬಿಟ್ರಿ ನೀವು?
ಹೊಟ್ಟಾಗ.
ಎಂತ ಜನ ಇವ್ರು,
ನಿಮ್ಗೇನು ಮಕ್ಳು ಮರಿ
ಏಯ್, ಅವೆಲ್ಲ ಮಾತಾಡಬೇಡ,
ತಿನ್ನೋ ಅನ್ನನ
ಏನಿಲ್ವಾ ಸ್ವಾಮಿ?
ರೈಟ್ ಹೇಳ ಅಷ್ಟೇ. ಹೋಗಲ್ಲ, ಹೊಡ.
ಮಣ್ಗಾಕ್ಬಿಟ್ರಲ್ಲ, ಒಳ್ಳೇದಾಗಕ್ಕಿಲ್ಲ ಬಿಡಿ.
Sorry boss, sorry sorry sorry.
ಹ್ಮ್ ಹ್ಮ್ ಹ್ಮ್.
ಏನಣ್ಣ, ಏನು ರಿಯಾಕ್ಟೇ ಮಾಡ್ತಾ ಇಲ್ಲ ಅವನು?
ಹಾ ಹಾ, ಇವಾಗ ನೋಡು.
ನೀವು ಬೇಕು ಬೇಕು ಅಂತ ಜಗಳ ಮಾಡ್ತಿದ್ದೀರಾ, ಅದು ನನಗೆ ಚೆನ್ನಾಗಿ ಗೊತ್ತು. ನೀವು 6 ಜನ ಇದ್ದೀರಾ, ನಾನು ಒಬ್ನೇ. ನೀವು ಮನ್ಸು ಮಾಡಿದ್ರೆ ನನ್ನ ಹೊಡೆದಾಕ್ಬೋದು. ಆದ್ರೆ ಒಂದ್ ಮಾತು, ನನ್ನ ಮೇಲೆ ಯಾವನ್ ಮೊದಲು ಕೈ ಮಾಡ್ತಾನೋ ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ಎದುರಿಸ್ತೀಯಾ? ಇಲ್ಲ ನೋಡ್ರೋ, ನಮ್ಗೆ ಎದುರಿಸ್ತಾನೆ, ಬರಲೇ. ಓಹೋ, ಲುಕ್ಕು ನಿಮ್ದಕ್ಕೆ ಹೀರೋನಾ? ಈ ಲುಕ್ಕೆ ಕೊಡಕ್ಕೆ ಬೇರೆಯವ್ರಿಗೆ ಇದಾರೆ.
ಅಯ್ಯೋ, ಗಿರಿಗೆ ಹೊಡೆದ್ಬಿಟ್ರು ಕಣೆ.
ಗಿರಿ ನಿನ್ಗೆ ಯಾವಾಗಿಂದ ಗೊತ್ತು?
ನಂಗೆ ಕಾಲೇಜ್ ಟೈಮಿಂದ ಗೊತ್ತು.
ನನಗೆ ಚಿಕ್ಕ ವಯಸ್ಸಿಂದ ಗೊತ್ತು. ಬಾ, ತಮಾಷೆ ನೋಡೋಣ.
ಹಿಡ್ಕೊಳ್ರೋ, ಹಿಡ್ಕೊಳ್ರೋ, ಹಿಡ್ಕೊಳ್ರಲ್ಲ, ಹಿಡ್ಕೊಳ್ರೋ. ಹೋಗ್ರೋ.
ಎಲ್ರು ಅಣ್ಣ ಮಾಯ ಆಗ್ಬಿಟ್ಟವ್ರೆ.
ಇಲ್ಲೇ ಇದ್ದೀನಿ ಕಣ್ರು. ಜಲ್ದಿ ಯಾರೇ ಬಿಟ್ಟರೆ ಬಿಟ್ಟರೆ ಗಾಡಿ ಬಿಟ್ಟರೆ ಬಿಟ ಬಿಟ.
ಅಣ್ಣ ಬಂದ.
ಲುಕ್ಕು ಹೀರೋಗಳು ಕೊಡ್ಬೋದು, ಅವ್ರನ್ನೆಲ್ಲ ಆರಾಧಿಸೋ ನನ್ನಂತ ಸಾಧಾರಣ ಅಭಿಮಾನಿಗಳು ಕೊಡ್ಬೋದು. ಆದ್ರೆ ಕೊಡೋ ಲುಕ್ಕಲ್ಲಿ ಸ್ವಲ್ಪ ಪವರ್ ಇರ್ಬೇಕಷ್ಟೆ. ಹಾ.